ಎಲ್ಲದಕ್ಕೂ ಸಮಯ ಕಾಲ ಅನ್ನೋದು ತುಂಬಾನೇ ಮುಖ್ಯ ಮಕ್ಕಳಿಗೆ ವಿದ್ಯಾಭ್ಯಾಸ ಮಾಡಿಸೋದ ವಿದ್ಯಾರಂಭ ಒಂದು ವ್ಯವಸಾಯನ ಶುರು ಮಾಡದ ಕೃಷಿ ಆರಂಭ ಒಂದು ಕೆಲಸ ಶುರು ಮಾಡಬೇಕು ಅಂದ್ರೆ ವ್ಯಾಪಾರಂಭ ಮದುವೆ ಆಗೋದಿಕ್ಕೆ ಒಂದು ಒಳ್ಳೆ ಮುಹೂರ್ತಾರಂಭ ಒಂದು ಮನೆ ಕಟ್ಬೇಕಂದ್ರೂ ಒಂದು ಅರಮನೆ ಕಟ್ಬೇಕಂದ್ರೂ ಅದಕ್ಕೆ ವಾಸ್ತು ಅನ್ನೋದು ತುಂಬಾ ಮುಖ್ಯ ಈ ಥರ ಎಲ್ಲಾ ಕಾರ್ಯಗಳಿಗೂ ಯಾವುದೇ ಒಂದು ಕೆಲಸನ ಆರಂಭ ಮಾಡೋದಿಕ್ಕೆ ಕಾಲ ಸಮಯ ಅನ್ನೋದು ತುಂಬಾನೇ ಮುಖ್ಯ ಕಾಲ ಚೆನ್ನಾಗಿಲ್ದೇ ಇರೋದ್ರಿಂದ ನಮಗೆ ಹಲವಾರು ಕಷ್ಟಗಳು ಬರ್ತಾನೆ ಇರ್ತವೆ ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸನ ಕೊಡ್ಸೋದಿಕ್ಕೆ ಚೆನ್ನಾಗಿ ಹೋಗ್ತಿರುವಂತ ಕೆಲಸ ಒಂದು ಸಣ್ಣ ವಿಷಯ ಗೊತ್ತಿಲ್ಲದೆ ಹಾಳಾಗ್ ಹೋಗೋದು ಕಾಲ ಕಾಲಕ್ಕೆ ತಕ್ಕಂತೆ ಸರಿಯಾಗದೇ ಹೋಗೋದು ಸಡನ್ ಆಗಿ ಸಮಸ್ಯೆಗಳು ಬರುವಂಥದ್ದು ದಂಪತಿಗಳ ಮಧ್ಯೆ ನೆಮ್ಮದಿ ಅನ್ನೋದೇ ಇಲ್ಲದೆ ಇರೋ ತರ ಆಗೋದು ಮನೆ ಕಟ್ಟಿ ಗೃಹ ಪ್ರವೇಶನೇ ಮಾಡದೆ ಇರುವಂಥದ್ದು ಗೃಹ ಪ್ರವೇಶ ಆದ್ರೂ ಕೂಡ ವಾಸ್ತು ದೋಷದಿಂದಾಗಿ ಹಲವಾರು ಒಳ ಸಮಸ್ಯೆಗಳು ಸಮಸ್ಯೆಗಳನ್ನ ಎದುರಿಸೋದು ಕುಟುಂಬದಲ್ಲಿ ಅಣ್ಣ ತಮ್ಮಂದಿರ ಸಮಸ್ಯೆಗಳು ಸಂಬಂಧಿಕರ ಕಾಟಗಳು ಅನಾಚಾರ ಈತರ ಹಲವಾರು ವಿಧಗಳಾದ ಅನೇಕ ರೀತಿಯಾದ ಕಷ್ಟಗಳು ಅನುಭವಿಸೋದು ಈ ತರ ಹಲವಾರು ಸಮಸ್ಯೆಗಳು ತೊಂದರೆಗಳು ಸಮಯ ಚೆನ್ನಾಗಿಲ್ದೇ ಇರೋದ್ರಿಂದ ನಮಗೆ ಬರ್ತಾನೆ ಇರುತ್ತೆ ದೊಡ್ಡವರೆಲ್ಲ ಹೇಳ್ತಾ ಇರ್ತಾರೆ ಕಾಲಾಯ ತಸ್ಮಯೇ ನಮಃ ಅಲ್ವಾ ಅದರ ಅರ್ಥ ಏನು ಅಂದ್ರೆ ಒಂದು ಒಳ್ಳೆ ಕಾರ್ಯವನ್ನ ಒಳ್ಳೆ ಸಮಯದಲ್ಲಿ ಸರಿಯಾದ ಘಳಿಗೆಯಲ್ಲಿ ನಾವು ಮಾಡಿದ್ವಿ ಅಂದ್ರೆ ನಮಗೆ ಎಲ್ಲಾನು ಒಳ್ಳೇದೇ ಆಗುತ್ತೆ ಅಂತ ಎಲ್ಲಾ ಸಮಯನೂ ನಮ್ಗೆ ಒಳ್ಳೆ ಸಮಯ ಅಂತಾನೆ ಇರೋದಿಲ್ಲ ಆದ್ರೆ ಎಲ್ಲಾ ಸಮಯವನ್ನ ನಮ್ಗೆ ಒಳ್ಳೆ ಸಮಯವಾಗಿ ಬದ್ಲಾಯಿಸ್ಕೊಳ್ಬಹುದು ಅದ್ ಹೇಗೆ ಅಂದ್ರೆ ಈ ಆಸ್ಟ್ರೋ ನವಗ್ರಹ ವಾಚನ್ನ ನಿಮ್ಮ ಕೈಗೆ ಕಟ್ಟೋದ್ರಿಂದ ನನ್ ಯು ಜಿ ಮುಗಿದ್ಮೇಲೆ ನಾನೊಂದ್ ಆಫೀಸಲ್ಲಿ ಕೆಲಸ ಮಾಡ್ತಿದ್ದೆ ಆ ಆಫೀಸಲ್ಲಿ ನನಗೆ ಸಾಕಾಗಷ್ಟು ಸ್ಯಾಲ್ರಿ ಕೊಡ್ತಿರ್ಲಿಲ್ಲ ಏನ್ ಮಾಡ್ಬೇಕು ಅಂತ ಗೊತ್ತಿಲ್ಲ ಫ್ಯಾಮಿಲಿನ ನಡ್ಸಕ್ ಆಗ್ತಿರ್ಲಿಲ್ಲ ಆಗ ನಾನು ನನ್ನ ಫ್ರೆಂಡ್ಸು ಕೊಲೀಗ್ಸ್ನೆಲ್ಲ ಕೇಳಿದಾಗ ಅವ್ರು ಹೇಳಿದ್ರು ಎಂ ಬಿ ಎ ಮಾಡ್ಕೋ ಒಳ್ಳೆ ಸ್ಕೋಪ್ ಇದೆ ಅಂತ ಅವ್ರು ಹೇಳ್ದಾಗೇನೆ ನಾನು ಎಂ ಬಿ ಎ ಮಾಡಕ್ ಶುರು ಮಾಡಿದೆ ಆದ್ರೆ ಮೊದ್ಲಿನ ತರ ನಾನು ಸ್ಟಡೀಸ್ ಮೇಲೆ ಕಾನ್ಸಂಟ್ರೇಟ್ ಮಾಡಕ್ ಆಗ್ಲಿಲ್ಲ ತುಂಬಾ ಅರಿಯಸ್ ಬೇರೆ ಆಯಿತು ಆಗ ನನ್ ಕಾಲೇಜ್ ಲೆಕ್ಚರರ್ ಹೇಳ್ತಿದ್ರು ನೀನ್ ಹೀಗೆ ಓದ್ತಿದ್ರೆ ನಿನಗೆ ಡಿಗ್ರಿ ಮುಗಿಸಕ್ಕೂ ಆಗಲ್ಲ ನಿನಗೆ ಒಳ್ಳೆ ಕೆಲ್ಸಾನೂ ಸಿಗಲ್ಲ ಅಂತ ಸೊ ನನ್ ಏನ್ ಮಾಡ್ಬೇಕು ಅಂತ ಗೊತ್ತಾಗದೆ ನಾನು ಮನೇಲಿ ಕುತ್ಕೊಂಡು ಯೋಚನೆ ಮಾಡ್ತಿದ್ದೆ ಆಗ ನಮ್ಮಮ್ಮ ಅಮ್ಮ ಹೇಳಿದ್ರು ನಾನೊಂದು ಅಡ್ವರ್ಟೈಸ್ಮೆಂಟ್ ನೋಡಿದೆ ಟೈಮ್ ಸರಿ ಇಲ್ಲ ಅಂದ್ರೆ ಹೀಗೆಲ್ಲ ಆಗುತ್ತೆ ಅಂತ ಹೇಳಿ ನನ್ಗೊಂದು ವಾಚ್ ಕೊಡ್ಸಿದ್ರು ಅದೇ ಆಸ್ಟ್ರೋ ನವಗ್ರಹ ವಾಚ್ ಈ ಆಸ್ಟ್ರೋ ನವಗ್ರಹ ವಾಚ್ ಕಟ್ಕೊಂಡಾಗ್ಲಿಂದ ನನ್ನ ಸ್ಟಡೀಸ್ ಮೇಲೆ ಚೆನ್ನಾಗಿ ಕಾನ್ಸನ್ಟ್ರೇಟ್ ಮಾಡಿ ನನ್ನ ಅರಿಯರ್ಸ್ ಅರಿಯರ್ಸ್ನೆಲ್ಲ ಕ್ಲಿಯರ್ ಮಾಡ್ಕೊಂಡೆ ಇವಾಗ ನಾನ್ ಎಂಬಿ ಎ ಚೆನ್ನಾಗಿ ಮುಗಿಸಿ ಒಳ್ಳೆ ಜಾಬ್ ಪ್ಲೇಸ್ಮೆಂಟ್ ಕೂಡ ಸಿಕ್ಕಿದೆ ಇದಕ್ಕೆಲ್ಲ ಕಾರಣ ಆಸ್ಟ್ರೋ ನವಗ್ರಹ ವಾಚ್ ಜೀವನ ಅನ್ನೋದು ಚಕ್ರ ತರ ತಿರುಕ್ತಾನೆ ಇರುತ್ತೆ ಹಾಗಂತ ಅನ್ಕೊಂಡ್ರೆ ನಿಮಗೆ ದೊಡ್ಡ ಆಶ್ಚರ್ಯ ಏನು ಆಗೋದಿಲ್ಲ ನಮ್ಮ ದೇಹದಲ್ಲಿ ಮೂಲಾಧಾರ ಸ್ವಾದಿಷ್ಟಾನ ಮಣಿಪೂರಕಂ ಅನಾಗತಂ ವಿಶುದ್ಧಿ ಅಗ್ನಿ ಬ್ರಹ್ಮರಂಧ್ರಂ ಹೀಗೆ ಕರೆಯುವಂತಹ ಏಳು ವಿಧವಾದ ಚಕ್ರಗಳು ನಮ್ಮ ದೇಹದಲ್ಲಿ ತೊಡುಕೊಂಡಿವೆ ಈ ರೀತಿಯಾದ ಈ ಚಕ್ರದಂತಹ ರೀತಿಯೇ ಶ್ರೀಚಕ್ರ ಈ ಶ್ರೀಚಕ್ರದಲ್ಲಿ ಮಧ್ಯಸ್ಥಾನದಲ್ಲಿ ಕನ್ನಿಕಾ ಮಹಾತ್ರಿಪುರಸುಂದರಿ ನೆಲೆಸಿದ್ದಾರೆ ಈ ಕನ್ನಿಕಾ ಸುಂದರಿಯವರ ಪರಿಪೂರ್ಣ ಕೃಪಾ ಕಟಾಕ್ಷದಿಂದ ಹದಿನಾರು ವಿಧವಾದ ಷೋಡಶ ಮಹಾಲಕ್ಷ್ಮಿಯವರ ಕೃಪಾ ಕಟಾಕ್ಷವು ಇದರಲ್ಲಿ ಸೇರಿದೆ ಹಾಗಾಗಿ ಈ ಆಸ್ಟ್ರೋ ನವಗ್ರಹ ವಾಚ್ ಇದೆಯಲ್ಲ ಮಧ್ಯದಲ್ಲಿ ಶ್ರೀಚಕ್ರ ಇರೋದ್ರಿಂದ ಎಲ್ಲರೂ ಇದನ್ನ ಕಟ್ಟಿದ್ರೆ ನಿಮಗೆ ಒಳ್ಳೆದಾಗುತ್ತೆ ಶ್ರೀ ಅಂದ್ರೆ ಲಕ್ಷ್ಮಿ ಶ್ರೀಚಕ್ರ ಅಂದ್ರೆ ನಾರಾಯಣನ ಜೊತೆ ಸೇರಿ ಮಹಾಲಕ್ಷ್ಮಿದೇವಿಯವರ ಕೃಪಾ ಕಟಾಕ್ಷ ಅದರ ಜೊತೆ ಷೋಡಶ ಮಹಾಲಕ್ಷ್ಮಿಯವರ ಕೃಪಾ ಕಟಾಕ್ಷ ನಮಗೆ ಸಿಗುತ್ತೆ ಜೀವನಕ್ಕೆ ಬೇಕಾಗಿರುವ ಆರೋಗ್ಯದ ಚಲನಗಳು ಆರೋಗ್ಯ ಲಕ್ಷ್ಮಿ ನಮಗೆ ಬೇಕಾಗಿರುವಂತಹ ಕಾಣಿಕೆಯನ್ನ ತರುವವಳು ಧನಲಕ್ಷ್ಮಿ ನಮ್ಮ ಮನೆಗೆ ಬೇಕಾಗಿರುವಂತಹ ಸೌಭಾಗ್ಯವನ್ನ ತರುವವಳು ಭಾಗ್ಯಲಕ್ಷ್ಮಿ ನಮಗೆ ಬೇಕಾಗಿರುವಂತಹ ವಿಧ ವಿಧವಾದ ಕುಟುಂಬಕ್ಕೆ ಬೇಕಾದಂತಹ ಸಂತೋಷಗಳನ್ನು ನಮಗೆ ಬೇಕಾದಂತಹ ಪುತ್ರ ಭಾಗ್ಯಗಳನ್ನು ತರುವವಳು ಸಂತಾನಲಕ್ಷ್ಮಿ ಈ ತರ ಹದಿನಾರು ವಿಧವಾದ ಮಹಾಲಕ್ಷ್ಮಿಯರ ಕೃಪಾ ಕಟಾಕ್ಷ ಈ ಶ್ರೀಚಕ್ರ ನೆಲೆಸಿರುವಂತಹ ಆಸ್ಟ್ರೋ ನವಗ್ರಹ ವಾಚಲ್ಲಿ ನೆಲೆ ಮಾಡಿದೆ ಹಲವು ಮಂತ್ರಗಳಿಂದ ಶ್ರೀಚಕ್ರ ನೆಲೆಯಾದಂತಹ ಆಸ್ಟ್ರೋ ನವಗ್ರಹ ವಾಚನ್ನ ನೀವು ಧರಿಸಿದರೆ ನಮಗೆ ಶತ್ರುಗಳೇ ಇಲ್ಲದ ರೀತಿ ನೆಗೆಟಿವ್ ಗಳು ನಾಶ ಆಗಿ ನಮಗೆ ಜೀವನದಲ್ಲಿ ಹಲವು ವಿಧವಾದ ಒಳ್ಳೆಯದು ನಡೆಯುತ್ತದೆ ಹಲವು ಮಂತ್ರಗಳಿಂದ ಶ್ರೀಚಕ್ರ ನೆಲೆಯಾದಂತಹ ಆಸ್ಟ್ರೋ ನವಗ್ರಹ ವಾಚ್ ನೀವು ಧರಿಸಿದರೆ ನಿಮಗೆ ಎಲ್ಲಾ ರೀತಿಯಾದ ಸಮಸ್ಯೆಗಳು ನೀಗಿ ನೆಗೆಟಿವ್ ವೈಬ್ರೇಷನ್ಗಳೆಲ್ಲ ನಾಶವಾಗಿ ವಿರೋಧಿಗಳೇ ಇಲ್ಲದಂತಹ ಜೀವನ ನಿಮಗೆ ಸೃಷ್ಟಿಯಾಗುತ್ತೆ ಶ್ರೀಚಕ್ರವು ಈ ಆಸ್ಟ್ರೋ ನವಗ್ರಹ ವಾಚಲ್ಲಿ ಮಧ್ಯದಲ್ಲಿ ನೆಲೆಸಿರುತ್ತದೆ ಅದರಲ್ಲಿರುವ ಪ್ರಣವಾಕಾರಂ ತ್ರಿಶೂಲ ಸ್ವಸ್ತಿಕ್ ದರ್ಪಣಂ ಅದರೊಡನೆ ಒಂಬತ್ತು ವಿಧವಾದ ನವರತ್ನಗಳನ್ನು ಜೋಡಿಸಲಾಗಿದೆ ಇವೆಲ್ಲವೂ ಸೂರ್ಯನಿಗೆ ಬೇಕಾದಂತಹ ಮಾಣಿಕ್ಯಗಳು ಚಂದ್ರನಿಗೆ ಬೇಕಾದಂತಹ ಮುತ್ತುಗಳು ಅಂಗಾರಕ್ಕೆ ತಕ್ಕಂತಹ ಮುಳ್ಳುಗಳು ದೇವರಿಗೆ ಬೇಕಾದಂತಹ ಮುತ್ತಿನ ಹರಳುಗಳು ಗುರುದೈವರಿಗೆ ಬೇಕಾದಂತಹ ಪುಷ್ಪರಾಗ ಶುಕ್ರನಿಗೆ ಬೇಕಾದಂತಹ ಹರಳುಗಳು ಶನಿದೇವರಿಗೆ ಬೇಕಾದಂತಹ ಮೀನ ರಾಹು ಭಗವಂತನಿಗೆ ಬೇಕಾದಂತಹ ಗೋಮೇದಕಂ ಕೇತು ಭಗವಾನನಿಗೆ ಬೇಕಾದಂತಹ ವೈಡೂರ್ಯ ಇದರಲ್ಲಿ ಒಂಬತ್ತು ರೀತಿಯಾದ ನವರತ್ನಗಳು ಇದರಲ್ಲಿ ಜೋಡಿಸಲಾಗಿದೆ ಚಕ್ರಗಳನ್ನು ಸುತ್ತಿ ಪ್ರತಿ ಹನ್ನೆರಡು ಗಂಟೆಗಳಿಗೂ ಒಂಬತ್ತು ವಿಧವಾದ ನವರತ್ನಗಳನ್ನು ಅಳವಡಿಸಲಾಗಿದೆ ಇದರಿಂದಾಗಿ ಒಂಬತ್ತು ಗ್ರಹಗಳ ಅನುಗ್ರಹವು ಲಲಿತಾ ಮಹಾತ್ರಿಪುರ ಸುಂದರಿಯ ಕೃಪಾ ಕಟಾಕ್ಷವು ಖಂಡಿತ ನಮಗೆ ಸಿಗುತ್ತದೆ ಒಂದು ಕಲ್ಲಿಂದ ಆಗುತ್ತೋ ಅಥವಾ ಒಂಬತ್ತು ಮುತ್ತುಗಳಿಂದ ಆಗುತ್ತೋ ಅಂತ ಕೇಳಿದ್ರೆ ಆ ಸಮಯದಲ್ಲಿ ನಿಮಗೆ ಬೇಕಾದಂತಹ ರಾಶಿ ಕಲ್ಲನ್ನು ನೀವು ಹಾಗಾಗಿ ಒಂಬತ್ತು ನವರತ್ನಗಳನ್ನು ಸೇರಿಸಿ ಮಹತ್ವಪೂರ್ಣವಾಗಿ ಶ್ರೀಚಕ್ರ ನೆಲೆಸಿರುವಂತಹ ಆಸ್ಟ್ರೋ ನವಗ್ರಹ ವಾಚನ ನೀವು ಧರಿಸಿದರೆ ನಿಮಗೆ ನವಗ್ರಹಗಳ ಅಧಿಪತಿಯಾಗಿ ಲಲಿತಾ ತ್ರಿಪುರ ಸುಂದರಿಯ ಕೃಪಾ ಕಟಾಕ್ಷ ಖಂಡಿತ ಸಿಗುತ್ತೆ